ಕರಿಯ ಸಿನಿಮಾ ಬಹಳಷ್ಟು ಜನ ರಿಯಲ್ ರೌಡಿಗಳು ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಎಲ್ಲೋ ಒಂದು ಕಡೆ ಹೇಳ್ತಿದ್ರು, ಅಲ್ಲಿ ಹೋದ್ರೆ ಸುತ್ತ ಒಂದು 20-25 ಜನ ಇರೋರು ಬಾಸ್, ಗ್ಯಾಂಗು.
ಗ್ಯಾಂಗ್.
ನಮಗೆ ಹೋಗೋವರೆಗೂ ಭಯ ಬಾಸ್, ಬರ್ಬೇಕಾದ್ರೆ ಭಯನೇ ಇಲ್ಲ. ಯಾಕೆಂದ್ರೆ ಆ ಥರ ರೌಡಿಗಳು.
ಏಯ್ ರೌಡಿಗಳನ್ನ ಮೀಟ್ ಮಾಡ್ಬಂದು ನಮಗೆ ಯಾವ ಭಯ ಅಂತ.
ಆಮೇಲೆ ಬಸ್ ದುಡ್ಡೇನಾರು ಬೇಕಾ, ಸುಮ್ಮನೆ ಹಂಗೊಂದು ರೌಂಡ್ ಹೋಗಿ ಬರ್ತೀವಿ, ಎಷ್ಟು ಬೇಕು ದುಡ್ಡು ಅಂತ ಕೇಳ್ತಿದ್ರು.
ರೌಡಿಗಳಂದ್ರೆ ಅವಾಗ ಇವ್ನು ಕಂಡ್ರೆ ಅವ್ನಿಗಾಗಲ್ಲ, ಅವ್ನು ಕಂಡ್ರೆ ಇವ್ನಿಗೆ ಆಗ್ತಿರ್ಲಿಲ್ಲ. ಅವರಿಬ್ಬರು ಎಲ್ಲರೂ ಹೊಡೆದಾಡ್ಕೊಂಬಿಟ್ರೆ ಹೆಂಗಪ್ಪ ಅಂತ ನಿಮ್ಗೆ ಅನಿಸ್ತಿರ್ಲಿಲ್ಲ?
ಏ ಖಂಡಿತ ಬಸ್, ನಮಗೆ ಭಯ ಆಗೋದು. ಜೋಪಿ ರಾಜೇಂದ್ರ ಅಂತ ಇದ್ರು. ಒಂದು ಸೆಡ್ಯೂಲ್ ಕರ್ಕೊಂಡು ಬಂದು ಸೂಟ್ ಮಾಡ್ತಾ ಇರ್ತೀವಿ, ನೆಕ್ಸ್ಟ್ ಯಾವುದೋ ಕೇಸಲ್ಲಿ ಒಳಗೋಗ್ಬಿಟ್ಟಿರ್ತಾರೆ.
ಅಯ್ಯೋ.
ನಾವು ಕೆಲವು ಸಲ ಎಲ್ಲ ಬೇಲ್ ಕೊಟ್ಟು ಕರ್ಕೊಂಡು ಬಂತು, ಸೂಟ್ ಮುಗಿಸಿ ಮತ್ತೆ ಕಳಿಸಿದ್ವಿ.
ಸೊ ಮಾಡುವಾಗ ನಿಮಗೆ ಅನಿಸ್ತಾ ಇದು ಯಾಕಂದ್ರೆ ನಾವು ರೌಡಿಗಳನ್ನ ಹಾಕೊಂಡ್ಬಿಟ್ಟು ಅನ್ಸಿತ್ತು ಅವಾಗ? ಈಗ ಮೆಜೆಸ್ಟಿಕ್ ಫಸ್ಟ್ ಸಿನಿಮಾ ಅವಾಗ ಸಂಭಾವನೆ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಆಗ್ತಿರಲಿಲ್ಲ.
ಇಲ್ಲ
ಒಂದು ಅವಕಾಶ ನಾವೇನೋ ಮಾಡ್ತಿದ್ದೀವಿ, ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಂಡ್ರಿ. ಸಿನಿಮಾ ಸೂಪರ್ ಹಿಟ್ಟು. ಮೆಜೆಸ್ಟಿಕ್ ಇವತ್ತಿಗೂ ನಿಮ್ಗಾಗಿರ್ಬೋದು, ದರ್ಶನ್ಗಾಗಿರ್ಬೋದು, ಎಲ್ರಿಗೂ ಒಂದು ಲೈಫ್ ಕೊಟ್ಟಂಥ ಸಿನಿಮಾ. ಅದಾದಮೇಲೆ ಇಬ್ಬರು ಕರಿಯಾಗಿ ಬರ್ತೀರಿ, ರೆಮ್ಯುನರೇಷನ್ ವಿಚಾರವಾಗಿ ಹೆಂಗಿತ್ತು ಅಂತ, ಡಿಮ್ಯಾಂಡ್ ಎಷ್ಟೆಷ್ಟು ಮಾತಾಡ್ಕೊಂಡ್ರಿ ಏನು ಅಂತ ಒಂದು ಕುತೂಹಲಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ ಬಸ್, ಈಗ ನಾನು ದರ್ಶನ್ ಸರ್ ಹತ್ರ ಕೇಳಿದೆ ಏನು ಪೇಮೆಂಟ್ ಮಾತಾಡಲಿ ಅಂತ.
ಹ್ಞೂ ಗೊತ್ತಿಲ್ಲ
ಅವ್ರಿಗೂ ಗೊತ್ತಿಲ್ಲ ಏನು ಪೇಮೆಂಟ್ ಕೇಳಬೇಕು, ಯಾಕಂದರೆ ಮೆಜೆಸ್ಟಿಕಲ್ಲಿ ಎಷ್ಟು ತಗೊಂಡು ನನಗೆ ಗೊತ್ತಿಲ್ಲ ಅದು ಅಷ್ಟು ಇದು.
ಗೊತ್ತಿಲ್ಲ. ಹಾಂ ಹ್ಞೂ
ಇದರಲ್ಲಿ ಇಲ್ಲ, ನೀನು ಏನು ಮಾತಾಡ್ತೀಯ ಮಾತಾಡು ಅಂದರು.
ಹ್ಞೂ
ನನಗೆ ಕರಿಯಾ ಸಿನಿಮಾದಲ್ಲಿ 50,000 50,000 ಫಿಕ್ಸ್ ಮಾಡಿದರು. ದೊಡ್ಡ ಪೇಮೆಂಟ್ ಅದು.
ಹೌದು, ದೊಡ್ಡದು 50 ಲಕ್ಷ ಅದು ಆಗಿನ ಕಾಲಕ್ಕೆ, ಈಗಿನ ಕಾಲಕ್ಕೆ ಹೋಲಿಸಿದ್ರೆ.
ಹಾಂ, ಈಗ ಹೋಲ್ಸಿದ್ರೆ ಆಗಲೇ ನಮಗೆ 50,000 ಪೇಮೆಂಟು.
ಹ್ಞೂ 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 ಹ್ಞೂ
ಇಲ್ಲ, ನನಗೆ ಅದು 50,000 ಮಾತಾಡಿದ್ದೀನಿ, ನಿನಗೂ 50,000 ಕೊಡಿಸ್ತೀನಿ ಅಂತ. ಓಕೆ ಡನ್ ಅಂದರು.
ಓಹೋ, 50,000 ಫಸ್ಟ್ ಪೇಮೆಂಟು ಅಷ್ಟು.
50,000 ಫಸ್ಟ್ ಪೇಮೆಂಟು,
ಬಹುಶಃ ದರ್ಶನ್ ಅವರಿಗೆ ಮೊದಲ ಹೈಯೆಸ್ಟ್ ಪೇಮೆಂಟ್ ಅಂದರೆ 50,000 ಕರಿಯ ಸಿನಿಮಾದಲ್ಲಿ.
50,000 50,000 ಕರಿಯಾ ಸಿನಿಮಾಗೆ
ಅಲ್ಲಿಂದ ನಿಮ್ಮ ಕರಿಯ ಸಿನಿಮಾ ಶುರುವಾಗುತ್ತೆ.
ಶುರು ಆಯಿತು.
ಆ್ಯಕ್ಚುಲಿ ಇನ್ನೊಂದು ಕುತೂಹಲ, ಅದು ಕರಿಯ ಸಿನಿಮಾ ಬಹುತೇಕ ರೌಡಿಸಮ್ ಸಿನಿಮಾ. ಭಾಳಷ್ಟು ಜನ ರಿಯಲ್ ರೌಡಿಗಳು ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ
ಹೆಂಗೆ ಸಾಧ್ಯ ಆಯಿತು ಆ ರಿಯಲ್ ರೌಡಿಗಳನ್ನು ಕರ್ಕೊಂಬಂದು ಮಾಡಿಸ್ಲಿಕ್ಕೆ ಪ್ರೇಮ್ಗೆ ಅಂತ?
ಇಲ್ಲ, ಈ ಸಬ್ಜೆಕ್ಟ್ ಮಾಡಿದಾಗಲೇ ನಮಗೆ ಒಂಥರ ಪ್ರೇಮ ಸಬ್ಜೆಕ್ಟ್ ಹೇಳ್ತಿದ್ರೆ ನಮಗೆ ಒಂಥರ ಕುತೂಹಲ, ಇವನ್ನೆಲ್ಲ ಮೀಟ್ ಮಾಡ್ತೀವಿ, ಇವನ್ನೆಲ್ಲ ಕರ್ಕೊಂಡು ಬರ್ತೀವ, ಆಗ ಹಾಗೆ ಹೇಗೆ ಅಂತ.
ಹ್ಞೂ ನಿಮಗೂ ಹ್ಞೂ ಹ್ಞೂ
ಕೊನೆಗೆ ಒಬ್ಬರು ಅಂಜನಪ್ಪಗಳಲ್ಲಿ ರಾಮಸ್ವಾಮಿ ಅಂದ್ಬಿಟ್ಟು ಒಬ್ಬರು ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ಸ್ವಲ್ಪ ರೌಡಿಗಳಿಗೆಲ್ಲ ಗುರುಗಳಿದ್ದಂಗೆ, ಭಾಳ ಭಾಳ ಜೀನಿಯನ್, ಒಳ್ಳೆ ವ್ಯಕ್ತಿ.
ಹ್ಞೂ
ಅವ್ರು ನೋಡ್ಬಿಟ್ರೆ ನೀವು ಏ ಇವರು ಈ ಥರ ವ್ಯಕ್ತಿನಾ ಅನಿಸುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಹೆಂಗೋ ನಮಗೆ ಪರಿಚಯ ಆದರು. ಅವರು ನಮ್ಮನ್ನ ನೈಟು ನನ್ನ ಪ್ರೇಮನ ಕರ್ಕೊಂಡು ಹೋಗ್ತಿದ್ರು. ನಾವು ಯಾರು ಹೇಳ್ತೀವಿ ಅವರನ್ನು ಕರ್ಕೊಂಡು ಹೋಗ್ತಿದ್ರು.
ಹ್ಞೂ ಹ್ಞೂ ಓಕೆ.
ನಮಗೆ ಹೋಗೋವರೆಗೂ ಭಯ ಬಾಸ್, ಬರ್ಬೇಕಾದ್ರೆ ಭಯನೇ ಇಲ್ಲ.
ಹ್ಞೂ
ಯಾಕೆಂದರೆ ಆ ಥರ ರೌಡಿಗಳು ಅಂದರೆ ಅವ್ರಿಗೂ ಒಂದು ಒಳ್ಳೆ ಮನಸ್ಸಿದೆ.
ಏಯ್ ರೌಡಿಗಳನ್ನ ಮೀಟ್ ಮಾಡ್ಬಂದು ನಮಗೆ ಯಾವ ಭಯ ಅಂತ. ಹಾಂ ಹ್ಞೂ ಸಂದರ್ಭ.
ನಮಗೆ ಹೋಗ್ಬೇಕಾದ್ರೆ ಮಾತ್ರ ಭಯ, ಬರ್ಬೇಕಾದ್ರೆ ಯಾವ ಭಯನೂ ಇಲ್ಲ.
ಹ್ಞೂ ಹೆಂಗಿರ್ತಾರೋ ಏನೋ
ಒಳ್ಳೆ ಕ್ಲೋಸ್ ಫ್ರೆಂಡ್ ಆಗ್ತಿದ್ರು ಎಲ್ಲ. ಪ್ರತಿಯೊಬ್ಬರನ್ನು ಮೀಟ್ ಮಾಡಿದ್ದೀವಿ. ದೊಡ್ಡ ದೊಡ್ಡ ಬೆಂಗಳೂರಲ್ಲಿ ಏನು ಡಾನ್ಗಳು ಅಂತ ಹೇಳಿದ್ರೆ ಎಲ್ಲ ರಾಜೇಂದ್ರ ಅವರು, ನಮ್ಮ ಶ್ರೀರಾಮ್ಪುರ ಕಿಟ್ಟಿ,
ಅವ ಯಾರ್ಯಾರು? ಬೆಕ್ಕಿಂಗ್ ರಾಜೇಂದ್ರ, ಹ್ಞೂ ಕಿಟ್ಟಿ,
ತನ್ವೀರ್ ಅವರು,
ಓಹೋ, ಇವರನ್ನೆಲ್ಲ ಮೀಟ್ ಮಾಡಿದ್ರಿ.
ಸೊ ಆ ಥರ ಸುಮಾರು ಜನ ನಮ್ಮ ಜಯನಗರ ಸ್ಯಾಮ್ಸನ್ನು.
ಕನ್ವಿನ್ಸ್ ಹೆಂಗೆ ಮಾಡಿದ್ರಿ ಅಂತ ನೀವು ಬಂದು ಆ್ಯಕ್ಟ್ ಮಾಡೋದಾಗ ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಫಸ್ಟ್ ಆಗಲ್ಲಪ್ಪ, ಇದೆಲ್ಲ ನಮ್ಗೆ ಆಗಲ್ಲ, ಹಾಗೆ ಹೇಗೆ ಅಂತಿದ್ರು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ರಾಮಸ್ವಾಮಿ ಅವರು ಎಲ್ಲ ಮಾಡಬೇಕು ಅಂದರೆ ನಮ್ಮ ಗುರುಗಳು ಹೇಳ್ತಾವ್ರೆ, ಆಯಿತು ರಾಮಸ್ವಾಮಿ ಫಿಕ್ಸ್ ಮಾಡ್ಕೊ, ಬಂದು ಮಾಡ್ತೀವಿ, ಅದೇನು ನಮಗೆ ಗೊತ್ತಿಲ್ಲಪ್ಪ, ಅದೇನು ಮಾಡ್ತೀರಾ ಅಂತಿದ್ರು.
ಮಾಡ್ಬೇಕು. ಹ್ಞೂ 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 ಹ್ಞೂ
ಕ್ಯಾಮ್ರಾ ಹತ್ರ ಬಂದಮೇಲೆ ಇಲ್ಲ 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 ಬಾಸ್, ಏನು ಕೇಳ್ತಿರ್ಲಿಲ್ಲ.
ಅವರಿಗೆ ಪೇಮೆಂಟ್ ಗಿಮೆಂಟ್ ಏನೋ ಕೊಡಿಸಿದ್ರಾ ಪ್ರೇಮ್ ಅವರು? ಏನಿಲ್ಲಲ್ಲ, ಪ್ರೀತಿಯಿಂದ ಬಂದು
ಅವರೇ ನಮಗೆ ಒಂದು ಪಾರ್ಟಿ ಅಂತ ಎಲ್ಲರಿಗೂ ಒಂದು ಊಟ ತಿಂಡಿ ಎಲ್ಲ ಅದು ನಮ್ಮನ್ನ ನೋಡ್ಕೊಂಡು ಹೋಗ್ತಿದ್ರು ಅವರು.
ಮಾಡಿಸಿದ್ರು. ಚೆನ್ನಾಗಿ. ಹಾಂ.
ಅವ್ರ ಹತ್ರ ಪೇಮೆಂಟ್ ಗಿಮೆಂಟ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ
ಬಟ್ ಎಲ್ಲ ಚೆನ್ನಾಗೇ ಇದು ಮಾಡ್ತಿದ್ರು. ಆದರೆ ಒಂದು ಅವರು ಕ್ಯಾಮ್ರಾ ಅಂತ ಬಂದಾಗ ಹೇಳ್ತಿದ್ರು, ನಾವೆಲ್ಲರನ್ನೂ ಎದುರಿಸ್ತೀವಪ್ಪ ಇಲ್ಲಿ, ನಿಮ್ಮ ಕ್ಯಾಮ್ರಾ ನಿಮಗೆ ಎದುರ್ಬೇಕು ನಾವು ಅಂತ.
ಹ್ಞೂ <laughs> ಹೌದು, ಸಿನಿಮಾ.
ಸರ್ ಇಲ್ಲಿ ನೋಡಿ, ಸರ್ ಲುಕ್ ಇಲ್ಲಿ ನೋಡಿ, ಸರ್ ಇಷ್ಟೇ ಡೈಲಾಗ್ ಹೇಳಿ ಅಂತ ನಾವು ಎಲ್ಲ ಕಟ್ ಮಾಡಿ ಇದು ಮಾಡ್ತಿದ್ವಲ್ಲ, ಅದಕ್ಕೆ ಅವ್ರಿಗೆ ಇದೇನಿದು ಇಷ್ಟು ಡೈಲಾಗ್ ಇಷ್ಟೇ ಇಷ್ಟು ಕಟ್ ಮಾಡಿ ಹೆಂಗೆ ಇದು ಮಾಡ್ಕೊಳ್ತೀರಾ ಅಂತ ಅವ್ರು ಏನೇ ಡೌಟ್ ಇದ್ರೆ ಎಲ್ಲ ಕೇಳ್ತಿದ್ರು.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಏನು ಹಿಂಗೆ ಸಿನಿಮಾ. ಹ್ಞೂ
ಆಗ ನಾವಿಲ್ಲ ಸರ್, ಎಡಿಟಿಂಗಲ್ಲಿ ನಾವು ಇದು ಮಾಡ್ಕೊಳ್ತೀವಿ, ಯಾಕೆ ಇಲ್ಲೇ ನೋಡಬೇಕು, ನಾನು ಇಲ್ಲೇ ನೋಡ್ತೀನಿ, ಅವನು ಇಲ್ಲೆಲ್ಲ ಸರ್ ಇದು ಲುಕ್ ಇಲ್ಲಿ ಒಬ್ರು ಇದ್ದಾರೆ ಅಂದ್ಬಿಟ್ಟು ಆ ರೀತಿಯಲ್ಲಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಇದು ಮಾಡಿದೆ.
ಹೊಸದು ಬೇರೆ ಅವ್ರಿಗೆ. ಹ್ಞೂ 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 ಎಕ್ಸ್ಪೀರಿಯನ್ಸ್ ಆಯಿತು.
ಒಳ್ಳೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು ಬಸ್.
ಅವಾಗೆಲ್ಲ ಸರ್ ಜಿಮ್ಮಿ ಇರಲಿಲ್ಲ, ಆಮೇಲೆ ಹೆಲಿಕ್ಯಾಮ್ ಇರಲಿಲ್ಲ.
ಏನಕ್ಕೆ?
ಆ ಸಿನಿಮಾ ನೋಡಿದಾಗ ಒಂದಿಷ್ಟು ಪ್ರಯೋಗಗಳು ನಮಗೆ ಕಣ್ಣಿಗೆ ಕಾಣ್ತವೆ. ಸೊ ಹೆಂಗೆ ಪ್ರೇಮ್ ಕೆಲಸ ಹೆಂಗಿದೆ? ಯಾಕಂದರೆ ಫಸ್ಟ್ ಸಿನಿಮಾ, ಈಗ ಪ್ರೇಮ್ ಬಿಡಿ ಹಂಗೆ ಹಿಂಗೆ ಏನೋ ಮಾಡ್ತಾರೆ, ಅವಾಗ ಹೆಂಗಿತ್ತು? ಅವಾಗಲೂ ಹಿಂಗೆ ಇದ್ರ ಪಾದರಸದಂತೆ ಹೆಂಗೆ ಅಂತ ಪ್ರೇಮ್?
ಹೌದು ಹೌದು, ಈಗ ಹೇಗಿದ್ರೆ ಆಗಲೂ ಹಾಗೆ ಇದ್ದರು.
ಹ್ಞೂ ಹ್ಞೂ
ನೀವು ಹೇಳ್ದಾಗೆ ಆಗ ಜಿಮ್ಮಿ ಇಲ್ಲ, ಎಲಿಕ್ಯಾಮು ಯಾವುದಿರಲಿಲ್ಲ ಬಸ್.
ಹ್ಞೂ ಹ್ಞೂ
ಆಗ 20 ಫೀಟ್ ಮಾತ್ರ ಬಸ್, ಈಗ 40 ಫೀಟು ಇರಲಿಲ್ಲ ಕ್ರೈನು, 20 ಫೀಟೆ.
ಅಷ್ಟೇ ಕ್ರೇನ್. ಹ್ಞೂ ಹ್ಞೂ
ಆಗ ನಾವು 20 ಫೀಟ್ನೇ ಇಂಡಸ್ಟ್ರಿಲಿ ಫಸ್ಟ್ ಟೈಮು ನಾನೇ ಅನಿಸುತ್ತೆ, ಗೊತ್ತಿಲ್ಲ ಹಿಂದೆ ಮಾಡಿದ್ರೆ ನನಗೆ ಹಂಗೆ ಅನಿಸ್ತಾ ಇದೆ.
ಹ್ಞೂ ನಿಮಗೆ ಅನ್ಸ್ದಂಗೆ. ಹಾಂ.
ಜಿಮ್ಮಿ ಥರ ನಾವು ಯೂಸ್ ಮಾಡ್ತಿದ್ವು ಅದನ್ನ.
ಓ ಹ್ಞೂ ಹ್ಞೂ
ಟ್ರಾಕ್ ಹಾಕ್ಸ್ಬಿಟ್ಟು ಟ್ರಾಕ್ ಮೇಲೆ 20 ಫೀಟ್ ಕ್ರೈನ್ ಕೂರಿಸಿ ಅದ್ರ ಮೇಲೆ ಕ್ಯಾಮ್ರಾ, ಅದ್ರ ಮೇಲೆ ನಾವು ಕೂತ್ಕೊಂಡು ಹ್ಯಾಂಡ್ಲ್ ಮಾಡ್ತಿದ್ದು.
ಶಾರ್ಟ್ ತೆಗೆದು ಬಾಬಾ. ಹ್ಞೂ
ಆ ಥರ ಸಾರ್ಟ್ಸ್ಗಳೆಲ್ಲ ನೋಡಬೇಕು ಅಂದರೆ ಎಕ್ಸ್ಕ್ಯೂಸ್ ಮಿಲಿ ತುಂಬ ಇದೆ ಅದು.
ಹ್ಞೂ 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 ಹ್ಞೂ
ಸಾಂಗಲ್ಲೆಲ್ಲ ಇದೆ, ಬ್ರಹ್ಮ ವಿಷ್ಣು ಮಹೇಶ್ವರ ಫುಲ್ ಅದೇ ಥರ. ಬೆಳಿಗ್ಗೆ ಬಂದರೆ ಜಿಮ್ಮಿ ಥರನೇ ಸಾಡ್ಸ್ಕೊಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಟ್ರಾಕ್ ಹಾಕು, ಅದ್ರ ಮೇಲೆ ಕ್ರೈನ್ ಯಾರೂ ಕೂರಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಟ್ರಾಕ್ ಮೇಲೆ ನಮ್ಮ 20 ಫೀಟ್ ಯಾರೂ ಕೂರಿಸ್ತಿರ್ಲಿಲ್ಲ.
ಓಕೆ. ಅದೇ ಆ ಸಿನಿಮಾ ಮತ್ತಷ್ಟು ಪ್ರಯೋಗಗಳನ್ನ ನೀವು ಮಾಡಿದಿರಿ ಅಂತ ನಾನು ಕೇಳ್ಪಟ್ಟೆ. ಅಂದರೆ ಒಂದು ಸೀನಲ್ಲಿ ದರ್ಶನ್ ನೋಡ್ತಾ ಇರ್ತಾರೆ, ಹಿಂಭಾಗದಲ್ಲಿ ಒಂದು ಚಂದ್ರ ಬರ್ತಾ ಇರುತ್ತೆ.
ಹಾಂ ಹಾಂ
ಆವಾಗ CG work ಕೂಡ ಇರಲಿಲ್ಲ ಬಹುಶಃ.
ಇರಲಿಲ್ಲ ಬಸ್.
ಈ ಪ್ರಯೋಗನ ಹೆಂಗೆ ಮಾಡಿದ್ರಿ? ಯಾಕಂದರೆ ಪ್ರೇಮ್ ನನಗಿದು ಬೇಕು ಅಂದರೆ ಬೇಕು ಅಷ್ಟೇ, ಅದು ನಿಮಗೆ ತಲೆ ತಿಂದಿರ್ತಾರೆ ಆ ಸೀನು, ನನಗೆ ಹಿಂಗೆ ಬೇಕು ಸೀನು ಅಂದಾಗ ಅದನ್ನು ಹೆಂಗೆ ಐಡಿಯಾ ಮಾಡಿ ತೆಗೆದ್ರಿ ಆ ಸೀನನ್ನು ಅಂತ?
ಹೌದು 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 ಬಸ್. ಆ ಪ್ರೇಮ ಸೀನು ಎಕ್ಸ್ಪ್ಲೇನ್ ಮಾಡಿದಾಗ ಇದೇನು ಸಾಧ್ಯನಾ ಇದು, ಏನು ಪ್ರೇಮ್ ಹೆಂಗೆ ಹೇಳ್ತಾ ಇದೆಯಾ, ಚಂದ್ರನೂ ಇಲ್ಲ, ನಾವು ಸೀನು ನಾವು ಶೂಟ್ ಮಾಡ್ಬೇಕಾದ್ರೆ ಚಂದ್ರನೂ ಇಲ್ಲ, ವಾಟ್ರಲ್ಲಿ ಚಂದ್ರ ಕಾಣಿಸ್ಬೇಕು, ಹೆಂಗೆ?
ಹ್ಞೂ ಗೊತ್ತಾಯ್ತು. ಚಂದ್ರ ಇಲ್ಲ, ಒಟ್ಟು ಚಂದ್ರ ಬರ್ಬೇಕಪ್ಪ. ಹ್ಞೂ ಹೆಂಗೆ? ಹ್ಞೂ
CG ಇಲ್ಲ ನೀವು ಹೇಳ್ದಾಗೆ.
ಹ್ಞೂ
ಆಗ ಕೊನೆಗೆ ಏನು ಮಾಡಿದೆ, ಪ್ಲ್ಯಾನ್ ಮಾಡಿದೆ, ಒಂದು ಬೇಬಿ ಅಂತ ಒಂದು ಲೈಟ್ ಬರುತ್ತೆ, ಆ ಲೈಟ್ ಬರುತ್ತೆ ವೈಟ್ ಲೈಟು, ಅದಕ್ಕೆ ಒಂದು ರೌಂಡ್ ಪೇಪರ್ ಕಟ್ ಮಾಡೋದು, ಬಟ್ರ್ ಪೇಪರ್ ಅಂತ ಬರ್ತಿತ್ತು ಆಗೆಲ್ಲ.
ಓಕೆ, ವೈಟ್. ಹ್ಞೂ ಹ್ಞೂ ಹಾಂ.
ಈಗ ಸ್ಪಾಟ್ ಲೈಟ್ಗಳು ಬರುತ್ತೆ, ಆಗೆಲ್ಲ ಆರ್ಚ್ ಲೈಟ್ಗಳು ಬರ್ತಿದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ಪೇಪರ್ ಅಂತ ಆಗ್ತಿದ್ದು, ಬಟ್ರ್ ಪೇಪರ್. ಅದನ್ನು ರೌಂಡ್ ಕಟ್ ಮಾಡಿ ಅದು ಒಬ್ಬರು ಹುಡುಗನ ಕೈಲಿ ಬಿಟ್ಟು ನಾವು ಕ್ಯಾಮ್ರಾ ಇಟ್ಕೊಂಡು ಹುಡುಗ ಆಪೋಸಿಟಲ್ಲಿ ಇಟ್ಕೊಂಡು ಓಡಿ ಬರಬೇಕು.
ಓ ಓಹೋ, ಹಂಗೆ ದರ್ಶನ್ ಬಂದಂಗೆಲ್ಲ ಅವ್ರು ಬರೋದು, ಮೂರು ಜನ ನೀವು ಹ್ಯಾಂಡ್ಲ್ ಮಾಡ್ತಾ ಇದ್ದಿದ್ದು.
ಅದು ಚಂದ್ರನ ಬಂದಂಗೆಲ್ಲ ಬರೋದು. ನಾವು ಯಾವುದೋ ಒಂದು ಬೇಬಿ ಲೈಟಲ್ಲಿ ಚಂದ್ರನ ಸೃಷ್ಟಿ ಮಾಡ್ತಾವೆ.
ವಾವ್, ಅದ್ಭುತ ಅದು. ಹ್ಞೂ.
ಅದು ಒಂದು ಭಾಳ ಒಂದು ಮರೆಯಲಾಗದ ಒಂದು ಸೀನ್ ಬಸ್ ಇದು.
ಅದಾಗಿ ಎಡಿಟ್ ಆದಮೇಲೆ ಅದು ನಿಮಗೆ ಹೆಂಗೆ ಅನಿಸ್ತು ಅಂತ?
ಇಲ್ಲ, ಪ್ರೇಮ್ಗಂತೂ ತುಂಬ ಖುಷಿ ಆಗೋಯ್ತು.
ಹ್ಞೂ
ಏನು ಬಸ್ ಹೇಳಿದ್ದು, ನಾನು ನಿಜ ಕಲ್ಪನೆ ಮಾಡ್ಕೊಂಡಿದ್ದೆ, ಆದರೆ ನೀನು ರಿಯಲ್ಲಾಗಿ ನೀನು ಸೂಟ್ ಮಾಡಿಕೊಟ್ಟಲ್ಲ, ಗ್ರೇಟ್ ಅಂದ್ಬಿಟ್ಟು ಇದು ಮಾಡಿದ್ರು.
ಹ್ಞೂ ಹ್ಞೂ
ನಮ್ಗೆ ಅದು ಒಂದೊಂದು ಎಕ್ಸ್ಪೀರಿಯನ್ಸೇ ನಮಗೆ ಒಂದೊಂದು ಅವಾರ್ಡ್ ಬಂದಂಗೆ ಬಸ್. ಈ ಥರ ನಾವು ಮಾಡಿದ್ವಾ, ಈಗಲೂ ಸಿನಿಮಾ ಕರಿಯ ನೋಡ್ತಿದ್ರೆ ಈ ಥರ ಪ್ಲ್ಯಾನ್ ಮಾಡಿದ್ವಾ, CG ಏನಿದೆ.
ಹ್ಞೂ ಹ್ಞೂ ಮಾಡ್ದ. ರಿಸ್ಕ್ ಇತ್ತು, ಆದರೆ ನೀಟಾಗಿ ಎಕ್ಸಿಕ್ಯೂಟ್ ಮಾಡಿದ್ರಿ.
ಹೌದು.
ಆ ಸಿನಿಮಾದಲ್ಲಿ ಒಂದಷ್ಟು ರೌಡಿಗಳು ಮೀಟ್ ಮಾಡಿ ಅವನ್ನೆಲ್ಲ ಕರೆಸಿದ್ರಿ ಅಂತ ಹೇಳಿದ್ರಿ.
ಹಾಂ,
ಮೀಟ್ ಮಾಡೋ ಸಮಯ ಹೆಂಗಿತ್ತು? ಡೇ ಹೋಗ್ತಾ ಇದ್ರಾ ಅಥವಾ ನೈಟ್ ಹೋಗ್ತಾಯಿದ್ರಾ? ಹೋಗ್ಬೇಕಾದ್ರೆ ಫ್ರೀಯಾಗಿ ಇರ್ತಾ ಇದ್ರಾ ಅಥವಾ ಅವ್ರ ಮನೆ ತುಂಬ ಹಿಂದೆ ಮುಂದೆ ಇರೋರಾ? ಪೊಲೀಸರು ನಿಮ್ಮನ್ನು ಹಿಂಬಾಲಿಸೋರಾ ಹೇಗೆ ಅಂತ?
ಖಂಡಿತ ಬಸ್. ಆದರೂ ಬಿಫೋರ್ ನಾನು ಓಮ್ ಸಿನಿಮಾ ಮಾಡಿದ್ದನಲ್ಲ, ಅಸ್ಟೆಂಟಾಗಿ ಓಮ್ ಸಿನಿಮಾ ಮಾಡಿದಾಗ ಅಲ್ಲಿ ದೊಡ್ಡ ದೊಡ್ಡವರೇ ಇದ್ದರು.
ಹಾಂ ಹಾಂ, ಸ್ವಲ್ಪ ಹಾಂ ಇದ್ರು. ಹಾಂ.
ಆದರೆ ನಂಗೆ ಸ್ವಲ್ಪ ಒಡನಾಟ, ನನಗೂ ಪರಿಚಯ ಇದ್ದರು ಅವರೆಲ್ಲ ಕೆಲವರು.
ಹ್ಞೂ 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 ಹ್ಞೂ.
ನಾನು ಓಮ್ ಸಿನಿಮಾ ಆದಮೇಲೆ ನಂಗೆ ಕರಿಯಲ್ಲ ಆದಮೇಲೂ ನಮ್ಮನ್ನ ಮಾತಾಡ್ಸೋದಕ್ಕೆ, ನಮ್ಮ ನೋಡೋದಕ್ಕೆ ಬರ್ತಿದ್ರು.
ಓಕೆ.
ಬಂದು ಬಂದು ಟೈಮ್ ಇದ್ದಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ರು.
ಹಾಂ ಹಾಂ.
ನೀವು ಹೇಳ್ದಂಗೆ ಆಲ್ಮೋಸ್ಟ್ ಅವರು ಹಗ್ಲೊತ್ತಲ್ಲಿ ಸಿಗ್ತಿರ್ಲಿಲ್ಲ, ನೈಟೇ ಸಿಗ್ತಿದ್ದು.
Night, mid night.
ನೈಟೇ ಸಿಗ್ತಿದ್ದು. ಎಲ್ಲೋ ಒಂದು ಕಡೆ ಹೇಳ್ತಿದ್ರು, ಅಲ್ಲಿ ಹೋದರೆ ಸುತ್ತ ಒಂದು 20-25 ಜನ ಇರೋರು ಬಾಸ್, ಗ್ಯಾಂಗು.
ಹಾಂ ಹಾಂ. ಗ್ಯಾಂಗ್. ಓಕೆ.
ಹೋದರೆ ನಮ್ಗೆ ಅಷ್ಟೇ ರೆಸ್ಪೆಕ್ಟು, ಒಂದು ಊಟ ತಿಂಡಿ ಎಲ್ಲ ರೆಡಿ ಇರೋದು, ನಾನ್ ವೆಜ್ಜು
ಹ್ಞೂ ಹ್ಞೂ ಹ್ಞೂ. ಡೈರೆಕ್ಟ್ರ್ ಕ್ಯಾಮ್ರಾಮನ್ ಬರ್ತಾರೆ ಅಂತ.
ಬರ್ತಾಯಿದ್ದಾರೆ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ನೈಟೇ ನಾವು ಮೀಟ್ ಮಾಡಿ ಒಪ್ಸ್ತಿದ್ದು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಜನ ರೌಡೀಸು ಆ ಸಿನಿಮಾದಲ್ಲಿ ನಟಿಸಿದ್ರು, ಕರಿಯ ಸಿನಿಮಾದಲ್ಲಿ?
ಇಂಥ ದಿನ ತುಂಬ ಒಂದು 15-20 ಜನ ಮಾಡಿದ್ದಾರೆ ಬಾಸ್, 20 ಜನ ಮಾಡಿದ್ದಾರೆ ರಿಯಲ್ ರೌಡಿಗಳು.
20 ಜನ ರಿಯಲ್ ರೌಡಿಗಳು. ಸೊ ಅವ್ರನ್ನೆಲ್ಲ ನಿಭಾಯಿಸಿದ್ದ ರೀತಿ ಹೆಂಗಿತ್ತು ಅಂತ? ಯಾಕಂದರೆ ಅವ್ನ ಶೂಟೆಲ್ಲ ಬಹುತೇಕ ಆ ಸಿನಿಮಾ ನೈಟೇ ಮಾಡಿದ್ದೀರಿ ಅಲ್ವಾ?
ಹೌದು.
ಆಲ್ಮೋಸ್ಟ್ ನೈಟು ಶೂಟ್ ಮಾಡಿದಿರಿ.
ಹ್ಞೂ ಹ್ಞೂ
ಎಷ್ಟು ಗಂಟೆಗೆ ಬರೋರು, ಅಥವಾ ಡೈರೆಕ್ಟ್ರ್ ಮಾತು ಕೇಳ್ತಾ ಇದ್ರಾ, ಕೇಳ್ತಾ ಇರಲಿಲ್ವಾ? ಅಥವಾ ಈಗ ಯಾಕಂದರೆ ಸೀನ್ ಮಾಡಿರ್ತೀರಿ, ಬಿಟ್ಟು ಹೋಗ್ಬಿಟ್ರೆ ಕಷ್ಟ, ನಾಳೆ ಬರ್ತಾರೋ ಇಲ್ಲ ಅಂತ, ಅದು ನನಗೆ ಹ್ಯಾಂಡ್ಲ್ ಮಾಡ್ತಾಯಿದ್ರಿ ಅಂತ.
ಹ್ಞೂ ಹೌದು. ಇಲ್ಲ ಬಸ್, ಅಲ್ಲಿ ಮಾಡ್ತಿದ್ರಲ್ಲ ಅವ್ರದ್ದೇನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ, ಅದು ಅವ್ರ ಜೊತೆ ಬರ್ತಿದ್ರಲ್ಲ ಅವರು ನಮ್ಗೆ ಬಂದು ಒಂದು ಕಿವಿಲಿ ಹೇಳ್ತಿದ್ರು, ಏ ಅಣ್ಣ ಹಿಂಗೆ ಮಾಡಿದ್ರು ಅದು ತೆಗೀರಿ, ಅಣ್ಣ ಈ ಥರ ಮಾಡಿದ್ರು ಅದು ತೆಗೀರಿ, ಅಪ್ಪ ಇದು ನಾವು ಇದು ಮಾಡ್ತಾ ಇಲ್ಲ, ಸಿನಿಮಾ ಮಾಡ್ತಾ ನಮ್ಗೆ ಎಷ್ಟು ಬೇಕು ಅಷ್ಟೇ ತಗೊಳ್ಳೋದು ಅಂದ್ಬಿಟ್ಟಾಗ ಅವರು ಅವ್ರಿಗೆ ಹೇಳ್ತಿದ್ರು, ಏ ಜಾಸ್ತಿ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಹೆಂಗೆ ಬೇಕು ಹಂಗೆ ಇದು ಮಾಡಲಿ, ಸೂಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ. ನಾವು ಕೊಡ್ತೀವಿ. ಯಾಕಂದರೆ ಯೂಶ್ವಲಿ ಆಗಿನ ರೌಡೀಸು ಯಾರ ಮಾತು ಕೇಳಲ್ಲ, ಆದರೆ ಒಬ್ಬ ನಿರ್ದೇಶಕ ಮತ್ತು ಒಬ್ಬ ಕ್ಯಾಮ್ರಾಮನ್ ಮಾತು ಕೇಳಬೇಕು.
ಕೇಳ್ತಿರ್ಲಿಲ್ಲ. ಕ್ಯಾಮ್ರಾಮನ್ ಹಾಂ
ಇವತ್ತಿಗೂ ಕೂಡ ಅಷ್ಟೇ, ಯಾರೇ ಒಬ್ಬ ದೊಡ್ಡ ಸೆಲೆಬ್ರಿಟಿ ಆಗಿರಲಿ, ಒಬ್ಬ ಕ್ಯಾಮ್ರಾಮನ್ ನಿಂತ ಅಂದರೆ ಅವ್ರು ಹೇಳೋದು ಕೇಳ್ತಾರೆ.
ಕೇಳ್ತಾರೆ.
ಸೊ ಹಾಗಾಗಿ
ಇಲ್ಲ ಬಸ್, ಅವರು ಅದೇ ಹೇಳ್ತಿದ್ರು, ನಾನು ನೋಡ್ತಾ ಇದ್ದೀವಿ ನೀವಿಬ್ಬರು ಭಾಳ ಕಷ್ಟ ಬೀಳ್ತೀರಾ, ಕ್ಯಾಮ್ರಾಮನ್ ಡೈರೆಕ್ಟ್ರು ಪ್ರೇಮ ಮತ್ತು ನೀವು ತುಂಬ ಕಷ್ಟ ಬೀಳ್ತೀರಾ, ಒಂದು ನಿಮಿಷ ಕೂರಲ್ಲ.
ಹ್ಞೂ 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 ಹ್ಞೂ.
ಏ ಸಖತ್ತು. ಆಮೇಲೆ ಹೇಳೋರು, ಏನಾರು ಎಲ್ಪ್ ಬೇಕಾ ನಮ್ಮಿಂದ ಅಂತ ಕೇಳೋರು ನಮಗೆ, ಏನಾರು ಎಲ್ಪ್ ಬೇಕಾ ಲೊಕೇಶನ್ದಾಗಲಿ, ಅಲ್ಲ ನಿಮ್ಗೆ ಏನಾರು ಫೈನಾನ್ಸಿಯಲ್ಲಿ ಒಬ್ಬರು ಹೇಳಿದರು, ವೆಹಿಕಲ್ ಯಾವುದಿದೆ?
ಓ ಹಾಂ, ಬೇರೆ ಏನಾದ್ರು ಲೊಕೇಶನ್ದು ಇನ್ನೊಂದಾ? ಹಾಂ ಹಾಂ. ಓಹೋ. ಹ್ಞೂ
ಇಲ್ಲ ಬಾಸ್, ನಮ್ಮ ಹತ್ರ ವೆಹಿಕಲ್. ಯಾವ ವೆಹಿಕಲ್ ಬೇಕು ನಿಮಗೆ? ಕಾರು ನಾನು ಕೊಡ್ತೀನಿ, ನಾಳೆನೇ ತಂದು ಕೊಡ್ತೀನಿ ಅಂತ.
ಓ
ಏ ಬೇಡ ಬಾಸ, ನಾವು ದುಡ್ದು ನಾವು ತಗೋಬೇಕು ಅಂತ ಒಂದು ಆಸೆ ಇದೆ, ನಾವು ತಗೊಳ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಬಾಸ್ ದುಡ್ಡೇನಾರು ಬೇಕಾ? ಸುಮ್ಮನೆ ಹಿಂಗೆ ಒಂದು ರೌಂಡ್ ಹೋಗಿ ಬರ್ತೀವಿ, ಎಷ್ಟು ಬೇಕು ದುಡ್ಡು ಅಂತ ಕೇಳ್ತಿದ್ರು. ಹಾಗೆಲ್ಲ ಆಗಿದ್ರು.
ಹಾಂ. ಬಟ್ ಅದೊಂದು ಮೆಮೊರಬಲ್ ಮೂಮೆಂಟ್ ಅಲ್ವಾ?
ಒಂದು ಒಳ್ಳೆ ಮನಸ್ಸು, ಮೆಮೊರಿ. ಹೌದು.
ಆಮೇಲೆ ಈಗ 2-3 ರೌಡಿಗಳಂದರೆ ಆವಾಗ ಇವನು ಕಂಡ್ರೆ ಅವ್ನಿಗಾಗಲ್ಲ, ಅವ್ನು ಕಂಡ್ರೆ ಇವ್ನಿಗೆ ಆಗ್ತಿರ್ಲಿಲ್ಲ. ಎಲ್ಲನೂ ಒಟ್ಟು ಒಂದು ಫ್ರೇಮಲ್ಲಿ ತಂದು ನಿಲ್ಲಿಸಿದಾಗ ಅವರಿಬ್ಬರು ಎಲ್ಲರೂ ಹೊಡೆದಾಡ್ಕೊಂಬಿಟ್ರೆ ಹೆಂಗಪ್ಪ ಅಂತ ನಿಮ್ಗೆ ಅನಿಸ್ತಿರ್ಲಿಲ್ಲ?
ಏ ಖಂಡಿತ ಬಾಸ್, ನಮಗೆ ಭಯ ಆಗೋದು.
ಹ್ಞೂ
ಈಗ ನಾನು ಪ್ರೇಮ್ ಮೀಟ್ ಮಾಡ್ಬೇಕಾದ್ರೆ, ಏ ಈ ಸೀನ್ಗೆ ಅವ್ರು ಬೇಕು ಇವ್ರು ಬೇಕು, ಅವ್ರು ಇವ್ರಿಗೆ ಆಗಲ್ಲ, ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ.
ಹ್ಞೂ ಹ್ಞೂ
ಆಮೇಲೆ ನಾವು ಏನು ಮಾಡ್ತಿದ್ದೆ, ಫಸ್ಟ್ ಯಾರು ಬರ್ತಾರೆ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಬಾಸ್ ಇದು ನಾವು ಮಾಡ್ತಾರೆ ಸಿನಿಮಾ, ನಿಮ್ಮ ಪರ್ಸ್ನಲ್ ಏನಾದರೂ ಹೊರಗಡೆ ಇಟ್ಕೊಳ್ಳಿ, ಇಲ್ಲಿ ಒಂದು ಫ್ರೆಂಡ್ಸ್ ಆಗಿದ್ಬಿಡಿ ಬಾಸ್.
ಹ್ಞೂ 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 ಹ್ಞೂ
ಹಾಂ ಆಯ್ತಾಯ್ತಾ ಬಾ ಅಂತಿದ್ರು. ಇವ್ರಿಗೂ ಅಷ್ಟೇ, ಇವರು ಹೋಗಿ ರಿಕ್ವೆಸ್ಟ್ ಮಾಡ್ಕೊತಿದ್ದು, ಬಾಸ್ ಈ ಥರ ಹಿಂಗೆ ಇರ್ತಾರೆ ಅವರು ಆಪೋಸಿಟು, ಈ ಥರ ಡೈಲಾಗ್ಗಳಿರುತ್ತೆ, ನೀವು ಇದು ಮಾಡ್ಕೊಂಡು ನಮಗೋಸ್ಕರ ಇದು ಮಾಡಬೇಕು ಅಂತ. ಹಾಂ ಓಕೆಪ್ಪ ಆ ಕಡೆ ಹಾಂ ನೀವು ಹೇಳ್ದಂಗೆ ಮಾಡ್ತೀವಿ, ಹೇಳ್ದೇವೆ ಹಂಗೆ ಮಾಡ್ತೀವಿ ಅಂದ್ಬಿಟ್ಟು ಎಲ್ಲ ಯಾರೂ ನಮ್ಮ ಇದರಲ್ಲಿ ಯಾರೂ ತೊಂದರೆ ಮಾಡ್ಕೊಳ್ಳಿಲ್ಲ, ಮಾಡಲಿಲ್ಲ.
ಹ್ಞೂ ನೀವೇನು ಹೇಳ್ತೀರ ಅದು ಮಾಡ್ತೀನಪ್ಪ. ಹ್ಞೂ ಹ್ಞೂ ಸಿನಿಮಾ ಮುಗಿದು ಆದಮೇಲೆ ಆ ಕರಿಯ ಸಿನಿಮಾ ನೋಡಲಿಕ್ಕೆ ರೌಡಿಗಳನ್ನ ಇನ್ವೈಟ್ ಮಾಡಿದ್ರ, ಬಂದಿದ್ರ, ಸಿನಿಮಾ ನೋಡಿದ್ರ?
ಕೆಲವರು ಬಂದಿದ್ದರು ಬಾಸ್, ಕೆಲವರು ಅಷ್ಟೊತ್ತಿಗೆ ನಮ್ಮ ಜೋಪಿ ರಾಜೇಂದ್ರ ಅಂತ ಇದ್ದರು, ಅವ್ರು ಸಿನಿಮಾ ಬಿಫೋರೇ ಅವರು ಎಕ್ಸ್ಪೈರ್ ಆದರು.
ಹ್ಞೂ ಎಕ್ಸ್ಪೈರ್ ಆದ್ರು. ಹೌದು. ಹ್ಞೂ
ಅಲ್ಲೇ ಎಲ್ಲ ಅದು ಒಂದು ಇದರಲ್ಲಿ ಅಲ್ಲೇ ಇರೋದಲ್ಲೇ ಅವ್ರನ್ನ ಮರ್ಡರ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ಅವರು ಭಾಳ ಇದ್ದಿದ್ರು. ಅಯ್ಯೋ ಅವ್ರದ್ದು ಒಂದು ದೊಡ್ಡ ಎಪಿಸೋಡು, ಒಂದು ಶೆಡ್ಯೂಲ್ ಕರ್ಕೊಂಡು ಬಂದು ಶೂಟ್ ಮಾಡ್ತಾ ಇರ್ತೀವಿ, ನೆಕ್ಸ್ಟ್ ಯಾವುದೋ ಕೇಸಲ್ಲಿ ಒಳಗೋಗ್ಬಿಟ್ಟಿರ್ತಾರೆ, ಮತ್ತೆ ಶೂಟಿಂಗ್ ಬ್ರೇಕು, ಮತ್ತೆ ನಾವು ಕಾಯಬೇಕು.
ಅಯ್ಯಯ್ಯೋ. ಹಾಂ, ಅವ್ರು ಬರೋ ತನಕ ಕಾಯಬೇಕು,
ಆಮೇಲೆ ನಾವು ಕೆಲವು ಸಲ ಎಲ್ಲ ಬೇಲ್ ಕೊಟ್ಟು ಕರ್ಕೊಂಡು ಬಂದು ಶೂಟ್ ಮುಗಿಸಿ ಮತ್ತೆ ಕಳಿಸಿದ್ವಿ.
ಹಿಂಗೆಲ್ಲ ಆಗಿದೆ.
ನಮ್ಮ ಬೆಕ್ಕಿನ ಕಣ್ ಇವರು ಜೋಪಡಿ ರಾಜೇಂದ್ರ ಅಂತ ಇದ್ರು ಅವರು.
ಹಾಂ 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 ಪೆರೋಲ್ ಮೇಲೆ ಹೊರಗೆ ಬಂದು
ಆಮೇಲೆ ನಮ್ಮ ಬಂದು ಇದಾಗ್ತಿದ್ದು. ಆಮೇಲೆ ನಮ್ಮ ಇವರು ನಮ್ಮ ಶ್ರೀರಾಮ್ಪುರ ಕಿಟ್ಟಿಯವರು ಎಲ್ಲ ಅದೇ ರೀತಿ ತುಂಬ ಹೆಲ್ಪ್ ಮಾಡೋರು.
ಹ್ಞೂ ಹೆಲ್ಪ್ ಮಾಡೋರು. ಹ್ಞೂ
ಮತ್ತು ನಾವು ಕರಿಯ ಮಾಡ್ಬೇಕಾದ್ರೆ ಅವರು ನಮ್ಮ ಬೆಕ್ಕಿನ ಕಣ್ಣು ಇವರು ಶ್ರೀರಾಮ್ ಕಿಟ್ಟಿ ಅವ್ರ ಮನೇಲೇ ಶೂಟ್ ಮಾಡಿದ್ವು ನಾವು.
ರಾಜೇಂದ್ರ. ಹ್ಞೂ, ಅಲ್ಲಿ ಶೂಟ್ ಮಾಡಿ.
ಅವ್ರು ಹೆಂಗೆ ಹೆಂಗೆ ಆಗ ಒಂದು ಅಟ್ಯಾಕ್ ಆಗುತ್ತಂತೆ, ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು.
ಹ್ಞೂ ಹ್ಞೂ
ಅದು ನಮ್ಮದು ಕರಿಯ ಸಿನಿಮಾದಲ್ಲಿದೆ, ಒಂದು ಹೀರೋ ಇದು ಮಾಡ್ಬೇಕಾದ್ರೆ ಅಟ್ಯಾಕ್ ಆಗುತ್ತೆ, ಆಗ ಹೋಗ್ತಾರೆ.
ಹ್ಞೂ ಹ್ಞೂ
ಆಗ ಒರಿಜಿನಲ್ ಇವರೇ ಮಾಡಿದ್ರು, ನಮ್ಮ ಶ್ರೀರಾಮ್ಪುರ ಇವರು ಕಿಟ್ಟಿಯವರೇ ಮಾಡಿದ್ರು.
ಹ್ಞೂ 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 ಹಾಂ, ಶ್ರೀರಾಮ್ ಕಿಟ್ಟಿಯವರು. ಹ್ಞೂ ಹ್ಞೂ ಹ್ಞೂ
ಅದರೆಲ್ಲ ಕೆಲವು ಪ್ಲೇಸ್ಗಳೆಲ್ಲ ಒರಿಜಿನಲ್ ಪ್ಲೇಸಲ್ಲೇ ಮಾಡಿದ್ವಿ ನಾವು ಶೂಟಿಂಗು.
ಆ್ಯಕ್ಚುಲಿ ಕರಿಯ ಸಿನಿಮಾ ನೀವು ಅಂದ್ಕೊಂಡಿದ್ದು ಒಂದು 40-45 ಡೇಸು, ಆದರೆ ಸಿನಿಮಾ ತುಂಬ ಹೇಳ್ಕೊಂಡು ಹೋಯ್ತು, ವರ್ಷಗಟ್ಟಲೆ ಆಯ್ತು ಆ ಸಿನಿಮಾ.
ಡೇಸು 1 ಇಯರ್ ಆಗುತ್ತೆ.
ಹಾಂ
ಬಟ್ ನಾವು ಶೂಟಿಂಗ್ ಮಾಡಿರೋ ಡೇಸ್ ಕಮ್ಮಿ ಬಾಸು. ಆ ಶೆಡ್ಯೂಲ್ಗಳು ಈ ಸೆಂಟ್ರಲ್ಲಿ ಈ ಥರ ಹಿಂಗೆ ರೌಡಿಗಳ ಪ್ರಾಬ್ಲಮ್ಮು, ಅದು ಪ್ರಾಬ್ಲಮ್ಮು.
ಹಾಂ, ಅದೇ ಈಗ ಹೇಳಿದ್ರಲ್ಲ, ಹಿಂಗೆ ಯಾರೋ ಪಾಪ ಜೈಲಿಗೆ ಹೋಗ್ತಾರೆ, ಅವ್ರನ್ನ ಕರ್ಕೊಂಬರ್ಬೇಕು.
ಹೌದು,
ಸೊ ಮಾಡುವಾಗ ನಿಮಗೆ ಅನಿಸ್ತಾ ಇದು ಯಾಕಾರೆ ನಾವು ರೋಡಿಗಳನ್ನ ಹಾಕೊಂಡ್ಬಿಟ್ಟು ಅಂತ ಅನ್ಸಿತ್ತು ಅವಾಗ?
ಒಂದೊಂದು ಸಲ ಅನ್ಸೋದು, ಅಯ್ಯೋ ಏನು ಹಿಂಗೆ ಶೆಡ್ಯೂಲ್ ಬೇಕು.
ಹ್ಞೂ ಆರ್ಟಿಸ್ಟಿಗೆ ಕರ್ಕೊಂಬಂದ್ಬಿಟ್ಟಿದ್ರೆ ಆಗೋದು ಅತ್ಲಾಗೆ ಅಂತ
ಈಗ ನಾವು ಬೇರೆ ಸಿನಿಮಾಗೆ ಹೋಗಂಗಿಲ್ಲ, ಇದೇ ಸಿನಿಮಾ. ಪಾಪ ಈಗ ಮೇನ್ ದರ್ಶನ್ಗೂ ಬೇರೆ ಬೇರೆ ಆಫರ್ ಬರ್ತಾ ಇದೆ, ದರ್ಶನ್ ಹೋಗ್ತಿಲ್ಲ, ನಮಗೂ ಆಫರ್ ಬರ್ತಾ ಇದೆ.
ಮುಗಿಸ್ಬೇಕು. ಹ್ಞೂ ಹ್ಞೂ ಹ್ಞೂ
ನಮ್ಗೆ ಕೆಲವರೆಲ್ಲ ಹೇಳ್ತಾಯಿದ್ರು, ಏ ಸಿನಿಮಾ ಆಗಲ್ಲ ಬಿಡ್ ಬಾ, ಈ ಸಿನಿಮಾಗೆ ಬಾ ಅಂತ. ಆದರೆ ನಾನು but Prem first time direction ಮಾಡ್ತಾ ಇದ್ದೇನೆ, ಅವು ಇನ್ನೂ 1 ವರ್ಷ ಅಲ್ಲ 2 ವರ್ಷ ಆಗಲಿ, ನಾವು ಜೊತೆಲಿ ಸಾಥ್ ಕೊಡಬೇಕು ಅಂತ ಪ್ರೇಮ್ ಜೊತೆ ಇದ್ದು ಸಿನಿಮಾ ಫಿನಿಶ್ ಮಾಡಿ ಒಂದು ಯಶಸ್ಸು ಕಂಡು ಜೊತೆಲಿ ಗಂಟೆನೆ.
ಹ್ಞೂ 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 ಪ್ರೇಮ್ ಸಿನಿಮಾಗಳೆಲ್ಲ ವರ್ಷಗಟ್ಟಲೆ ಬಿಡಿ, ಅದು ಅವಾಗಿಂದನೇ ವರ್ಷಗಟ್ಟಲೆ ಸಿನಿಮಾ.
ಹೌದು,
ಇಡೀ ಸಿನಿಮಾ ರಾತ್ರಿ ಹೊತ್ತು ಶೂಟ್ ಮಾಡಿದ್ದೀರಿ. ಸೊ ರಾತ್ರಿ ಹೊತ್ತಂದ್ರೆ ಈಗಿನ ಎಕ್ವಿಪ್ಮೆಂಟ್ಸ್ಗಳು ಬೇರೆ ಬೇರೆ ರೀತಿ ಇದೆ, ಈಗಿನ ಸಲಕರಣೆಗಳು ಬೇರೆ ಇದ್ದವು, ಆಗ ಏನೂ ಇರಲಿಲ್ಲ.
ಬೇರೆ ಇದು ಏನು ಇಲ್ಲ.
ನೀವು ನೈಟ್ ಮಾಡಬೇಕಾದ್ರೆ ಒಂದಿಷ್ಟು ಚಾಲೆಂಜಸ್ ಅಂತ ಇರ್ತಾಯಿತ್ತು. ಹೆಂಗೆ ಚಾಲೆಂಜಸ್ ಫೇಸ್ ಮಾಡಿದ್ರಿ?
ಬಸ್ ಅಂದರೆ ನಮ್ಮ ಸಿನಿಮಾದಲ್ಲಿ ಕರಿಯಾದಲ್ಲಿ ಆಲ್ಮೋಸ್ಟು ನೈಟ್ ಎಪಿಸೋಡ್ಗಳೇ ಜಾಸ್ತಿ.
ಎಫೆಕ್ಟು, ಹೌದು ಹೌದು.
ಅದರಲ್ಲಿ ರೈನ್ ಎಫೆಕ್ಟ್ ಬೇರೆ, ರೈನ್ ಎಫೆಕ್ಟು ಅದು ಯಾವ ಟೈಮಲ್ಲಿ ಮಾಡ್ತಿದ್ವು ನಾವಂದರೆ ನವಂಬರ್ ಡಿಸೆಂಬರ್ ಚಳಿ ಟೈಮಲ್ಲಿ ರೈನ್ ಎಫೆಕ್ಟು.
ಹ್ಞೂ, ಅದು ಬೇರೆ. ಹ್ಞೂ ಹ್ಞೂ ಹ್ಞೂ. ಹೆವಿ ಚಳಿ. ಹಾಂ ಹಾಂ.
ನಮ್ಮ ಸರ್ಜಾಪುರ ರೋಡ್ ಇದೆಯಲ್ಲ, ಆಗ ಫುಲ್ಲು ಓಪನ್ ಅದು, ಈಗ ಫುಲ್ ಇದಾಗಿದೆ ಅದು.
ಓಕೆ. ಹಾಂ, ಅವಾಗೇನೂ ಇರಲಿಲ್ಲ.
ಆಗ ಫುಲ್ಲು ಖಾಲಿ ಅಂದರೆ ಖಾಲಿ, ರೋಡ್ ಗೀಡೆಲ್ಲ ಫ್ರೀ ಆಗಿರೋದು. ಅಲ್ಲಿ ಹೋಗಿ ಶೂಟಿಂಗ್ ಮಾಡ್ತಿದ್ದೋ. ಏನು ಗಾಳಿ ಅಂದರೆ ಗಾಳಿ, ಚಳಿ.
ಹ್ಞೂ.
ಇವತ್ತು ಬಂದು ಹುಡುಗರುಗಳು ಯೂನಿಟ್ ಅವ್ರು ನಾಳೆ ಬರ್ತಿರ್ಲಿಲ್ಲ. ಏ ಹೋಗಪ್ಪ ಚಳಿಲಿ ರೈನಲ್ಲಿ ಬೇರೆ ನೆನಿಬೇಕು ಅಂತ.
ಚಳಿ ಜ್ವರ. ಹ್ಞೂ.
ನಾವು ಕ್ರೈನ್ ಮೇಲೆಲ್ಲ ಕೂತ್ಕೊಂಡ್ರೆ ರೈನ್ ಬಿದ್ದರೆ ಎಲ್ಲ ಫುಲ್ ವೆಟ್ಟು.
ನಿಂತು. ಹಾಂ.
ನಾವು ಹೋಗ್ಬೇಕಾದ್ರೆ ಎರಡು ಜೊತೆ ಬಟ್ಟೆ ತಗೊಂಡು ಹೋಗ್ಬಿಡ್ತಿದ್ದೆ, ಅಲ್ಲಾದ್ಮೇಲೆ ಚೇಂಜ್ ಮಾಡ್ಕೊಳ್ಳೋದು ಮತ್ತೆ.
ಹ್ಞೂ ಹ್ಞೂ
ಒಂದು ರೈನ್ ಹೆವಿ ಅಂದರೆ ಆ ಸಬ್ಜೆಕ್ಟ್ಗೆ ಆ ಥರ ಬೇಕಾಗಿತ್ತು ಅದು.
ಹ್ಞೂ ಹ್ಞೂ
ಒಂದು ಕರಿಯ, ಒಂದು ರೌಡಿಸಮ್ ಸಿನಿಮಾ ಅಂದಾಗ ಒಂದು ನೈಟ್ ಎಫೆಕ್ಟಲ್ಲೇ ಮಾಡೋಣ.
ಹ್ಞೂ ಹ್ಞೂ.
ಈಗ ನಾವು ಪ್ರೇಮ್ ಡಿಸ್ಕಸ್ ಮಾಡಿ ಡೇ ಇರೋದೆಲ್ಲ ನೈಟೇ ನಾವು ಶಿಫ್ಟ್ ಮಾಡ್ಕೊಂಡು ನೈಟಲ್ಲೇ ಅಂದರೆ ಕೂಲಾಗಿ ಕೆಲಸ ಮಾಡ್ಬೋದು. ಆಮೇಲೆ ಒಂದು ಲೈಟಿಂಗು ನಮಗೆ ಪ್ಯಾಟ್ರನ್ಗೆ ಸೂಪರಾಗಿರುತ್ತೆ. ಈ ನಮ್ಗೆ ಹಗಲೊತ್ತು ಮಾಡೋದಕ್ಕಿಂತ ನಾವು ನೈಟ್ ಮಾಡ್ತೀವಲ್ಲ, ಆ ನೈಟು ನ್ಯಾಚುರಲ್ ಲೈಟು ಪ್ಯಾಟ್ರನ್ ಮಾಡಿ ಒಂದು ಒಳ್ಳೆ, ನನಗದ್ರಲ್ಲಿ ಒಳ್ಳೆ ಹೆಸರು ಬಂತು ಕರಿಯ ಇದರಲ್ಲಿ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.